ಹೆಲೋ ಫ್ರೆಂಡ್ಸ್ ನೋಡಿ ನಾನು ನಿನ್ನೆ ನಿಮಗೆ ಸೆಕೆಂಡ್ ಡೇದು ಟಾಸ್ಕ್ ಕೊಟ್ಟಿದ್ದೆ ಬಟ್ ಆ ಟಾಸ್ಕ್ನ ವೆರಿ ಫ್ಯೂ ಪೀಪಲ್ ಮ್ಯಾಕ್ಸಿಮಮ್ ಟು ಮ್ಯಾಕ್ಸಿಮಮ್ ಫೋರ್ ಟು ಫೈವ್ ಪೀಪಲ್ ನಾನು ಗ್ರೂಪ್ ಒಳಗೆ ಹಾಕಿದ್ದು ಆಮೇಲೆ ಯೂಟ್ಯೂಬ್ ಕಮೆಂಟ್ ಒಳಗೆ ಹಾಕಿದ್ದು ನಾಲ್ಕೈದು ಜನರು ನೋಡಿದ್ದೀನಿ ಗೈಸ್ ನೋಡ್ರು ನಾನು ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ ಈ ಆರಂಭಿಕ ಪೌರುಷ ಅಥವಾ ಆರಂಭಿಕ ಸೂರತನ ಅಂತ ಕರಿತಾರಲ್ವಾ ಸೊ ದ್ಯಾಟ್ ಈಸ್ ವಾಟ್ ಐ ಕ್ಯಾನ್ ಸಿ ಹಿಯರ್ ಅವತ್ತು ನಾನು ಫಸ್ಟ್ ವಿಡಿಯೋ ಮಾಡಿದಾಗ ಎಸ್ ಸರ್ ಐ ಆಮ್ ರೆಡಿ ಸರ್ ಐ ಆಮ್ ಸರ್ ರೆಡಿ ಸರ್ ಅಂತ ನೀವೇ ಹೇಳಿದ್ದೀರಾ ಆ್ಯಂಡ್ ಇವತ್ತು ವರ್ಕ್ ಮಾಡಿ ಅಂತ ಹೇಳಿದರೆ ಒಂದು ನಿಮಿಷ ಕೂತು ನಿಮ್ಮ ಲೈಫ್ ಬಗ್ಗೆ ನೀವೇ ವಿಚಾರ ಮಾಡಿ ನಿಮ್ಮ ಐದು ಬಲಗಳೇನು ಆಮೇಲೆ ನಿಮ್ಗೇನಾದರೂ ದೌರ್ಬಲ್ಯಗಳಿದ್ರೆ ಅದ್ರ ಬಗ್ಗೆ ಹೇಳು ಅಂತ ನಾನು ಹೇಳಿದ್ದೆ ಸೊ ಒಂದು ದಿನ ಟೈಮ್ ಇತ್ತು ಬಟ್ ವೆರಿ ಫ್ಯೂ ಪೀಪಲ್ ಹೇಳಿದ್ದೀರಾ ಆ್ಯಂಡ್ ಐ ಆಮ್ ಶೋರ್ ಯಾರು ಡೈಲಿ ಪ್ರಾಕ್ಟೀಸ್ ಮಾಡ್ತಿರೋ ಇಂಗ್ಲೀಷ್ ಅನ್ನೋದು ಇಟ್ಸ್ ಅ ನಾಟ್ ಅ ಜೋಕ್ ಇಟ್ ಕಮ್ ಬೈ ಪ್ರಾಕ್ಟೀಸ್ ಇಫ್ ಯು ಆರ್ ನಾಟ್ ನೋಯಿಂಗ್ ಇಂಗ್ಲೀಷ್ ಮೀನ್ಸ್ ಓನ್ಲಿ ರೀಸನ್ ಈಸ್ ಯು ಟೈಮ್ ಆ್ಯಂಡ್ ಅಗೇನ್ ಯು ಆರ್ ನೆಗ್ಲೆಕ್ಟಿಂಗ್ ದಟ್ ಲ್ಯಾಂಗ್ವೇಜ್ ಇಪ್ಪತ್ತೊಂದು ವರ್ಷ ನೀವು ಮಾಡಿರುವಂಥ ಪಾಪ ಓಕೆ ಕಂಟಿನ್ಯೂ ಮಾಡ್ತಿದ್ದೀರಾ ಆ್ಯಂಡ್ ಐ ಹ್ಯಾವ್ ರೆಡ್ ಇನ್ ಟು ಟುಡೇಸ್ ಪ್ರಜಾವಾಣಿ ಮಿಸ್ಟೇಕ್ ಮಾಡಿದ್ದು ಡೆಫಿನೆಟ್ಲಿ ತಪ್ಪು ನೀವು ತಪ್ಪು ಮಾಡಿದ್ದು ತಪ್ಪು ಆದರೆ ತಪ್ಪು ಇದ್ದೀನಿ ಅಂತ ತಿಳ್ಕೊಳ್ಳದೇ ಇರೋದು ಇನ್ನೊಂದು ದೊಡ್ಡ ತಪ್ಪು ಓಕೆ ದ್ಯಾಟ್ ಈಸ್ ವಾಟ್ ಯು ಆಲ್ ಆರ್ ಡೂಯಿಂಗ್ ಇಟ್ ಯಾಕೆ ಬರೆದಿಲ್ಲ ಓಕೆ ಯಾಕೆ ನಿಮ್ಮ ಸ್ಟ್ರೆಂತ್ ನಿಮಗೆ ಗೊತ್ತಿಲ್ವಾ ನಿಮ್ಮ ಬಗ್ಗೆನೇ ನಿಮಗೆ ಗೊತ್ತಿಲ್ಲ ಅಂದರೆ ಯಾಕೆ ಅಷ್ಟೊಂದೆಲ್ಲ ಪುಸ್ತಕ ಓದ್ತಿದ್ದೀರಾ ಯಾಕೆ ಅಷ್ಟೊಂದೆಲ್ಲ ವಿಡಿಯೋ ನೋಡ್ತಿದ್ದೀರಾ ಯಾಕೆ ಅಷ್ಟೊಂದೆಲ್ಲ ವಿಚಾರ ಮಾಡ್ತಿದ್ದೀರಾ ಇವತ್ತು ನಿಮ್ಮ ಬಗ್ಗೆ ನಿಮಗೆ ಗೊತ್ತಿಲ್ಲ ನಿಮ್ಮ ಸ್ಟ್ರೆಂತ್ ಏನು ಅಂತ ನಿಮಗೆ ಗೊತ್ತಿಲ್ಲ ಅಂದರೆ ಐದು ಪಾಯಿಂಟ್ ಒಳಗೆ ಬರೆಯೋಕ್ಕಾಗೋದಿಲ್ಲ ಅಂದರೆ ಗೈಸ್ ಯು ಪ್ಲೀಸ್ ಟೆಲ್ ಮೀ ನಿಮಗೇನು ಒನ್ ನೇಷನ್ ಒನ್ ಎಲೆಕ್ಷನ್ ಬಗ್ಗೆ ಗೊತ್ತಿರುತ್ತೆ ನಿಮಗೇನು ಲೈಕ್ ಇಸ್ರೇಲ್ ಮತ್ತು ಇರಾನ್ ನಡುವೆ ನಡೆದಿರುವಂಥ ಯುದ್ಧದ ಬಗ್ಗೆ ಗೊತ್ತಿರುತ್ತೆ ಆ್ಯಂಡ್ ನಿಮಗೇನು ಚೈಲ್ಡ್ ಮ್ಯಾರೇಜ್ ಬಗ್ಗೆ ಗೊತ್ತಿರುತ್ತೆ ನಿಮಗೇನು ವಾಟ್ ಈಸ್ ಗೋಯಿಂಗ್ ಆನ್ ಇನ್ ದಿಸ್ ಕಂಟ್ರಿ ಓಕೆ ನಿಮ್ಗೇನು ಗೊತ್ತಿರುತ್ತೆ ಹೇಳಿ ಆ್ಯಂಡ್ ಯಾಕೆ ಬರೆದಿಲ್ಲ ಮೈ ಕ್ವಶನ್ ಈಸ್ ವೈ ಎಷ್ಟು ಜನ ಈವನ್ ನಾನು ಹೇಳಿದ್ದೀನಿ ಒಂದು ಟೆಲಿಗ್ರಾಮ್ ಗ್ರೂಪ್ ಕ್ರಿಯೇಟ್ ಮಾಡಿದೆ ಟೆಲಿಗ್ರಾಮ್ ಗ್ರೂಪ್ ಒಳಗೆ ಕಳಿಸ್ರಿ ಬರೆದು ಸ್ಪೆಲ್ಲಿಂಗ್ ಇಂಪ್ರೂವ್ ಆಗ್ತವೆ ಆ್ಯಂಡ್ ಡೈಲಿ ಸಮ್ ಪೋರ್ ಶುಡ್ ಬಿ ದೇರ್ ಫಾರ್ ಮೀ ಆಲ್ಸೋ ದಿಸ್ ಕ್ಲಾಸ್ ಈಸ್ ಇನ್ಸ್ಪಿರೇಷನ್ ಬಿಕಾಸ್ ಎವ್ರಿ ಡೇ ಮಾರ್ನಿಂಗ್ ಫಾರ್ ಮೀ ಇಟ್ಸ್ ಅನ್ ಅಪಾರ್ಚುನಿಟಿ ಟು ಅಪ್ಲೋಡ್ ದಿಸ್ ವಿಡಿಯೋ ಓಕೆ ಬಿಕಾಸ್ ದ್ಯಾಟ್ ಈಸ್ ಮೋಟಿವೇಶನ್ ಫಾರ್ ಮೀ ಬಿಕಾಸ್ ನಾನು ಹೆಲ್ಪ್ ಮಾಡಬೇಕು ಅಂತ ಇದೆ ಬಟ್ ನಿಮ್ಗೆ ಹೆಲ್ಪ್ ತಗೊಳ್ಳುವಂಥ ಮನೋಭಾವ ಇಲ್ಲ ಯಾಕೆ ಗ್ರೂಪ್ ಒಳಗೆ ಹಾಕಿಲ್ಲ ನೀವು ಗ್ರೂಪ್ ಒಳಗೆ ನೀವು ಮೆಸೇಜ್ ಮಾಡೋ ಹಾಗೆ ನಾನು ಅಲೌ ಕೂಡ ಮಾಡಿದ್ದೀನಿ ಆದರೂ ಕೂಡ ಯಾಕೆ ಇಲ್ಲ ಯು ಟೆಲ್ ಮಿ ಏನು ರೀಸನ್ ಆದರೂ ಏನು ಮತ್ತು ಯಾಕೆ ಎಲ್ಲ ವೀಡಿಯೋ ಅಡ್ಡಾಡ್ತೀರಿ ಯಾಕೆ ಎಲ್ಲರಿಗೂ ಕೇಳ್ಕೊತ ಅಡ್ಡಾಡ್ತೀರಿ ಕಾಲ್ ಫಾರ್ಮ್ ಯಾವಾಗ ಆಕೈತಿ ಕಾಲ್ ಫಾರ್ಮ್ ಯಾವಾಗ ಆಕೈತಿ ಮುಖ ಎಕ್ಕಡ್ರೆ ಮಾಡ್ಕೊಂಡು ಇನ್ನೇನು ಜೀವನನೇ ಮುಗೀತು ಮುಗಿದು ಹೋಯ್ತು ಅನ್ನೋ ಥರ ಯಾಕೆ ಅಡ್ಡಾಡ್ತೀರಿ ನೀವು ಕೆಲಸ ಮಾಡ್ತಿದ್ದೀರಿ ನೋ ಗೈಸ್ ಒಬ್ರನ್ನ ನಂಬಿ ಓಕೆ ಒಂದು ನೀವು ಮಾಡ್ತಾ ಇರುವಂಥ ಪ್ರೊಸೆಸ್ ಮೇಲೆ ನಂಬಿಕೆ ಇಡಿ ಇವತ್ತಿನ ದಿನ ಇನ್ಫಾರ್ಮೇಷನ್ ಕಡಿಮೆ ಇದೆ ಅಂತಲ್ಲ ಬಟ್ ಯಾವ ಇನ್ಫಾರ್ಮೇಷನ್ನ ನಾವು ತಗೋಬೇಕು ಅನ್ನುವಂಥ ಒಂದು ಕನ್ಫ್ಯೂಷನ್ ಒಳಗೆ ಸ್ಟೂಡೆಂಟ್ಸ್ಗಳು ಬಿದ್ದು ಹೊರಾಡ್ತಿದ್ದಾರೆ ಐ ಕ್ಯಾನ್ ಅಂಡರ್ಸ್ಟ್ಯಾಂಡ್ ದಟ್ ಆದರೆ ಪ್ರಾಕ್ಟಿಕಲ್ ಆಗಿ ಹೇಳ್ತಾ ಇದೆಯಲ್ಲೋ ಟ್ರಾನ್ಸ್ಲೇಷನ್ ಅನ್ನೋದು ನೀವು ಪುಸ್ತಕ ನೋಡಿಕೊಂಡು ಆಮೇಲೆ ಅಥವಾ ಇಲ್ಲ ಎಕ್ಸಾಮ್ ಒಂದು ತಿಂಗಳಿದ್ದಾಗ ಮಾಡ್ತೀನಿ ಎಕ್ಸಾಮ್ ಇದ್ದಾಗ ಶುರು ಮಾಡ್ತೀನಿ ಆಮೇಲೆ ನೋಡಿ ನೀವು ಹಂಗೆ ಹಿಂಗೆ ಏನೇನೆಲ್ಲ ಹೇಳ್ಕೊತಾಡ್ತಾರೆ ನೋ ಗೈಸ್ ಇಫ್ ಯು ಕಂಟಿನ್ಯೂ ಲೈಕ್ ದಿಸ್ ಯು ವಿಲ್ ನಾಟ್ ಲರ್ನ್ ಇವನ್ ಸ್ಪೋಕನ್ ಇಂಗ್ಲೀಷ್ ಯು ವಿಲ್ ನಾಟ್ ಲರ್ನ್ ಇವನ್ ಟ್ರಾನ್ಸ್ಲೇಷನ್ ಓಕೆ ಆ್ಯಂಡ್ ಸ್ಪೋಕನ್ ಇಂಗ್ಲೀಷ್ ಆಲ್ಸೋ ರಿಕ್ವೈರ್ಡ್ಸ್ ಲಾಟ್ ಲಾಟ್ ಆಫ್ ವೆಕ್ಯಾಬ್ಲರೀಸ್ ವೆಕ್ಯಾಬ್ಲರೀಸ್ ಪ್ಲೇಸ್ ವೆರಿ ವೆರಿ ಇಂಪಾರ್ಟೆಂಟ್ ರೋಲ್ ಇನ್ ಸ್ಪೋಕನ್ ಇಂಗ್ಲೀಷ್ If you know vocabularies, of course you know that automatically that fire comes. Okay, if somebody ask you one sentence, I am sure if you know vocabulary, you frame ten sentence. Okay, that is what you required, guys. When vocabulary improves, when you practice, I told no, I never studied in English medium in my school days, college days. I never studied in English medium. Okay, I only studied English medium when I used to prepare for UPSC. After that it's my own interest even now also I read everyday uh, English newspaper and so many other books, articles one of the other things I keep reading even now also if I don't know any word I keep writing I keep searching that word meaning antonymous synonymous and uh, sentence formation of that word how can I remember okay and even I put two MCQs in a telegram group okay. ಒನ್ ವರ್ಡ್ ಈಸ್ ಡೆಫಿನೆಟ್ಲಿ ದಟ್ ರಿಲಕ್ಟಂಟ್ ಓಕೆ ಐ ಆಸ್ಟ್ ವಾಟ್ ಈಸ್ ದ ಮೀನಿಂಗ್ ಆಫ್ ರಿಲಕ್ಟಂಟ್ ಓಕೆ ಐ ಆಸ್ಟ್ ನೊ ಆ್ಯಂಡ್ ಲಾಟ್ ಆಫ್ ಪೀಪಲ್ ರೋಡ್ ಯು ಪೀಪಲ್ ಆರ್ ರಿಲಕ್ಟಂಟ್ ಟು ರೈಟ್ ದ ಫೈವ್ ಸ್ಟ್ರೆಂತ್ ಫೈವ್ ಪಾಯಿಂಟ್ಸ್ ಆಫ್ ಯುವರ್ಸ್ ಸಿ ಯೂಸ್ ದೋಸ್ ವರ್ಡ್ಸ್ ಇನ್ ಯುವರ್ ಲೈಫ್ ಅಂಟಿಲ್ ದೆನ್ ಯು ಕೆನ್ ನಾಟ್ ರಿಮೆಂಬರ್ ಸಿ ಒನ್ಸ್ ರಿಲಕ್ಟಂಟ್ ಅಂದರೆ ಅನ್ವಿಲ್ಲಿಂಗ್ನೆಸ್ ನಾನು ಮಾಡಲಿಕ್ಕೆ ಹಿಂದ ಮುಂದೆ ಮಾಡ್ತಿದ್ದೀನಿ ಇಫ್ ಯು ಕಮ್ ಟು ನೋ ಮೀನಿಂಗ್ ಆಫ್ ದಿಸ್ ವರ್ಡ್ ಮೇಕ್ ಶೋರ್ ದ್ಯಾಟ್ ಈ ವರ್ಡನ್ನ ನೀವು ಸಾಯೋವರೆಗೂ ನೆನಪಿಟ್ಕೋತೀರಿ ಕೀಪ್ ದ್ಯಾಟ್ ವರ್ಡ್ ಇನ್ ಯುವರ್ ಮೈಂಡ್ ಎಸ್ ಯು ಆರ್ ಗೋಯಿಂಗ್ ಟು ರಿಮೆಂಬರ್ ದಟ್ ವರ್ಡ್ ಅಂಟಿಲ್ ಯು ಡೈ ಓಕೆ ದ್ಯಾಟ್ಸ್ ದ ವೇ ಯು ಹ್ಯಾವ್ ಟು ಲರ್ನ್ ವೆಕ್ಯಾಬ್ಲರಿ ಆ್ಯಂಡ್ ದಟ್ಸ್ ದ ವೇ ಸಿ ನಿಮ್ಮ ಫ್ರೆಂಡಿಗೆ ಕರಿ ಅರೆ ಊಟಕ್ಕೆ ಹೋಗ್ಬಾರು ಅಂತ ಕರೆದಾಗ ಅವನು ವಲ್ಲ ಅಂದ ಅಂದರೆ ಯೂಸ್ ದಿಸ್ ವರ್ಡ್ ಅರೆ ಯು ಆರ್ ರಿಲಕ್ಟೆಂಟ್ ಟು ಕಮ್ ಟು ಹ್ಯಾವ್ ಮೀಲ್ ಹ್ಯಾವ್ ಫುಡ್ ಯೂಸ್ ಮಾಡಿ ಓಕೆ ಬ್ರಿಲಿಯೆಂಟ್ಗೆ ಇನ್ನೊಂದು ಸಬ್ಸ್ಟಿಟ್ಯೂಟ್ ವರ್ಡ್ ಏನು ಅಂತ ನಾನು ಇನ್ನೊಂದು ಕ್ವಶನ್ ಹಾಕಿದ್ದೆ ನಿಮಗೆ ಓಕೆ ಸೊ ಆ್ಯಂಡ್ ಬಹಳಷ್ಟು ಜನ ಏನು ಆನ್ಸರ್ ಮಾಡಿದ್ದೀರಾ ಇನ್ನೂ ಮಾಡಬೇಕು ಆ್ಯಂಡ್ ಡೆಫಿನೆಟ್ಲಿ ಬ್ರಿಲಿಯೆಂಟ್ಗೆ ಇನ್ನೊಂದು ಸಿನಾನಿಮಸ್ ಅಂದರೆ ಸೇಮ್ ಮೀನಿಂಗ್ ಕೊಡುವಂಥ ವರ್ಡ್ ಏನು ಅಂದರೆ ಡೆಫಿನೆಟ್ಲಿ ಇಂಟೆಲಿಜೆಂಟ್ ಗೈಸ್ ಯೂಸ್ ದೀಸ್ ವರ್ಡ್ಸ್ ಇನ್ ಸೆಂಟೆನ್ಸ್ ಆ್ಯಂಡ್ ಯುವರ್ ಲೈಫ್ ಡೇ ಟು ಡೇ ಲೈಫ್ ಅದರ್ ವೈಸ್ ಇಂಪಾಸಿಬಲ್ ನೀವು ಯಾವುದೋ ಬುಕ್ಗಳ್ ನೋಡಿದ್ದು ಎಲ್ಲೋ ಡಿಕ್ಷನರಿ ತೊಗೊಂಡು ಇನ್ನೂ ವರ್ಡ್ ಬರೋದು ಇಟ್ಸ್ ಸ್ಟುಪಿಡಿಟಿ ಯು ಕೆನಾಟ್ ಲರ್ನ್ ವೆಕ್ಯಾಬಲರಿ ಲೈಕ್ ದಟ್ ಯೂಸ್ ದೋಸ್ ವೆಕ್ಯಾಬಲರಿ ಓಕೆ ಆ್ಯಂಡ್ ಸರ್ಚ್ ದ ಅಪೋರ್ಚುನಿಟಿ ಟು ಯೂಸ್ ದೋಸ್ ವೆಕ್ಯಾಬಲರಿ ದೆನ್ ಓನ್ಲಿ ಯು ಕ್ಯಾನ್ ರಿಮೆಂಬರ್ ದೀಸ್ ಥಿಂಗ್ಸ್ ಓಕೆ ಇಟ್ಸ್ ನಾಟ್ ಅ ಜೋಕ್ ಸ್ಪೋಕನ್ ಇಂಗ್ಲೀಷ್ ಇಸ್ ಡೆಫಿನೆಟ್ಲಿ ಇಟ್ಸ್ ಈಸಿ ಬಟ್ ವಿತೌಟ್ ದಟ್ ಯು ನೋ underdog that always don't remain in underconfident speak out make mistake i know whatever those four five people have done it homework yes there are mistakes but initially i don't want to tell them i want them to start it okay starting is the problem many people you know they they say yes i am ready sir but they didn't start only see why and uh, many people start it one day two day three day and many people lose interest in between many people give up it and very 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 few people uh, you know go to last mile and they are the only successful they will become successful in life guys okay i i, I told no you make mistake okay until you make mistake until you start it then there is no point of improving right if you don't start it there is no point of improvement if you don't start only why you are not starting it okay and uh, five strengths okay you can say anything my health is good that's my strength my communication skills are very good that's my strength my knowledge is my strength okay my family is my strength okay you can say anything no whatever which is responsible for your strength okay and uh, like see unwavering dedication is my strength concentration is my strength okay beauty i am so beautiful that's my strength because that give me confidence yes you can say that no what are your strength and definitely guys i would uh, definitely suggest don't have any weakness and if you know your weakness like if you feel that that is a weakness then please come out of that okay don't remain there only and never allow such negativity to affect your mind please try to understand okay uh, so nanige uh, like i want result guys if you start doing it daily i'm sure result will come means improve agate ಸುಮ್ಮನೆ ಯಾವುದೋ ಒಂದು ಹಳ್ಳಿಯಿಂದ ಪೇರೆಂಟ್ಸಿಗೆ ದುಡ್ಡು ಖರ್ಚು ಮಾಡಿ ಓದ್ತೀನಿ ಓದ್ತೀನಿ ನಾನು ಪಿ ಎಸ್ ಓದ್ತೀನಿ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹೇಳಿ ಬಂದು ಆ್ಯಂಡ್ ಯು ಆರ್ ರಿಲಕ್ಟಂಟ್ ಟು ಡೂ ದಟ್ ಹೋಮ್ ವರ್ಕ್ ವಿಚ್ ಈಸ್ ವೆರಿ ವೆರಿ ಇಂಪಾರ್ಟೆಂಟ್ ವಿಚ್ ಈಸ್ ಗೋಯಿಂಗ್ ಟು ಬ್ರಿಂಗ್ ಚೇಂಜ್ ಇನ್ ಯುವರ್ ಲೈಫ್ ವಿಚ್ ಈಸ್ ಗೋಯಿಂಗ್ ಟು ಹೆಲ್ಪ್ ಟು ಕ್ರ್ಯಾಕ್ ಎನಿ ಎಕ್ಸಾಮ್ ವಿಚ್ ಈಸ್ ಗೋಯಿಂಗ್ ಟು ಹೆಲ್ಪ್ ಯು ಟು ಲರ್ನ್ ಇಂಗ್ಲೀಷ್ ಫಾರ್ ಯುವರ್ ಲೈಫ್ ಫಾರ್ ಯುವರ್ ಲೈಫ್ life is bigger than any exam guys why you are not writing it okay so i hope uh, nível Martiranta. doing huh and those who want to become psi tell me five reasons why government should give you psi job number one you are well educated number two you are skillful like whatever reasons i want five reasons okay and a person who is preparing for police constable, why government should appoint you? Tell me five reasons. And a person who is preparing for teacher job, tell me why government should appoint you as a teacher? Why should you get government job, man? Tell me five points. Like that, if somebody is preparing for SSE, why central government should appoint you? If somebody is preparing for ESI exam, XI sub inspector exam, why government should appoint you what are the you know uh, different points means or different qualities you are having other than your friends nimma prepare but you are having these special qualities that's why you are perfectly suitable for psi police constable teacher or any other jobs whichever job you are preparing mention that job and why you should get that job tell me five reasons guys this is third days tasks okay if you do daily like this one two three five ten vocabularies that is going to change your life i'm telling you believe in me okay believe me and talk yourself and those who feel that i'm underconfident and i don't dare to talk with others first start with yourself okay stand in front of mirror and tell yourself, oh, today you are looking good. And uh, yeah, your nose is so beautiful. And your eyes are so attractive. And your color is definitely fair. Okay, just like that, talk yourself. And uh, slowly, slowly, one word, two word, three word, four word, five sentence, okay, ten sentence, try to talk with whoever you know. ಆ್ಯಂಡ್ ದ್ಯಾಟ್ ಪರ್ಸನ್ ಶುಡ್ ಬಿ ಎನ್ಕರೇಜಬಲ್ ದಟ್ ಪರ್ಸನ್ ಶುಡ್ ಬಿ ಪಾಸಿಟಿವ್ ಆ ಬಿಕಾಸ್ ಇನ್ ಅವರ್ ಸೊಸೈಟಿ ಪೀಪಲ್ ಥಿಂಕ್ ದಟ್ ಇಂಗ್ಲೀಷ್ನಲ್ಲಿ ಯಾರಾದರೂ ಮಾತಾಡಿದರೆ ದಿಮಾಕ್ ಮಾಡ್ತಿದ್ದಾರೆ ಇವರು ಅಂತ ನೋ ಗೈಸ್ ಹೂ ಟೋಲ್ಡ್ ಓಕೆ ಆಫನ್ ಐ ಫೇಸ್ ದಿಸ್ ಪ್ರಾಬ್ಲಮ್ ಆ್ಯಸ್ ವೆಲ್ ಆ್ಯಂಡ್ ಯು ಇನ್ ದೊಡ್ಡ ಫಾರಿನ್ ರಿಟರ್ನ್ಸಾ ಅನ್ನುವಂಥವ್ರು ಬೇ ವರ್ಷಗಳು ಓಕೆ ಡೋಂಟ್ ವರಿ ಅಬೌಟ್ ದಮ್ ಅರೆ ಹೂ ಟೋಲ್ಡ್ ಸಿ ಐ ವಾಂಟ್ ಟು ಲರ್ನ್ ಲ್ಯಾಂಗ್ವೇಜ್ ಹೌ ಡಸ್ ದೇರ್ ಒಪೀನಿಯನ್ ಮ್ಯಾಟರ್ಸ್ ಟು ಯು you know that's how fluency comes and majority of the time indians uh, think of grammar but no foreigner think of grammar like if you see american english horrible guys they never ever care about grammar and only british english we follow and british english somehow they follow the grammar okay don't worry about making mistakes if you don't make mistakes then there is no point of correcting it if you are not trying to correct your mistake then you are not learning anything okay talk with a person who can encourage you sir we don't know anybody are write it in group no telegram group youtube channel i am having no i am there to read them i definitely check them okay so do like that and you yourself is not ready to change ಬಟ್ ಯು ವಾಂಟ್ ಟು ಸಿ ಚೇಂಜಸ್ ಇನ್ ವರ್ಲ್ಡ್ ಕೆ ಪಿ ಎಸ್ ಸಿ ಸರಿ ಇಲ್ಲ ಕೆ ಎಸ್ ಪಿ ಸರಿಯಿಲ್ಲ ಕಾಂಗ್ರೆಸ್ ಸರಿ ಇಲ್ಲ ಬಿ ಜೆ ಪಿ ಸರಿ ಇಲ್ಲ ಆ್ಯಂಡ್ ಯಾವ ಪೊಲಿಟಿಕಲ್ ಪಾಕ್ಷನೂ ಸರಿ ಇಲ್ಲ ಆ್ಯಂಡ್ ಹೌ ಈಜಿಲಿ ಹೌ ಈಸಿಲಿ ವಿ ಕಮ್ ಟು ಕನ್ಕ್ಲೂಷನ್ ಆ್ಯಂಡ್ ಹೌ ಈಜಿಲಿ ವಿ ಬ್ಲೇಮ್ ಅದರ್ಸ್ ನಾವು ಸರಿ ಇದಾವೆ ಮೊದಲು ನಾವು ಪಾಸಿಟಿವ್ ಆಗಿದ್ದೀವ ನಾವು ನಮ್ಮೊಳಗೆ ಚೇಂಜಸ್ನ ತರ್ತಿದ್ದೀವ ನಮ್ಮೊಳಗೆ ನಾನೇ ಚೇಂಜ್ ತರೋದಿಲ್ಲ ನನ್ನ ಬಗ್ಗೆ ನಾನೇ ವಿಚಾರ ಮಾಡೋದಿಲ್ಲ ಅಂದರೆ ನಿಮ್ಮ ಬಗ್ಗೆ ಇನ್ನೊಬ್ಬರು ಯಾರೋ ವಿಚಾರ ಮಾಡಬೇಕು ಸರ್ಕಾರ ಯಾಕೆ ಕ್ವಾಲ್ಫರ್ ಮಾಡಬೇಕು ಯಾಕೆ ನಿಮಗೆ ಜಾಬ್ ಸಿಗಬೇಕು ನಾಳೆ ನಿಮಗೆ ಜಾಬ್ ಅಂತ ಸಿಕ್ಕಾಗ ಇಫ್ ಯು ಇಫ್ ಯು ಇಫ್ ಯು ಡೂ ಸಚ್ ಟಾಸ್ಕ್ ಅಟ್ಲೀಸ್ಟ್ ನಿಮ್ಮ ಲೋವರ್ ಆರ್ಡರ್ ಜಾಬ್ ಮಾಡೋರಾಗಿರ್ಬೋದು ನಾಳೆ ಬರುವಂಥ ಕಿಟ್ಸ್ ಆಗಿರ್ಬೋದು ಅವ್ರು ಸಫರ್ ಆಗೋದಿಲ್ಲ ಗೈಸ್ ಈವನ್ ಯಾರು ಚಿಕ್ಕ ಮಕ್ಕಳಿದ್ದೀರಾ ಟ್ರೈ ಟು ಡೂ ದಿಸ್ ಓಕೆ ನೀವು ಕ್ಲಾಸ್ ಒಳಗೆ ಫಸ್ಟ್ ಬರಬೇಕು ಅಂದರೆ ಯಾಕೆ ಬರಬೇಕು ಅವೇನೇನು ಕ್ವಾಲಿಟಿ ನಿಮ್ಮ ಹತ್ರ ಇದಾವೆ ಫಸ್ಟ್ ಬರುವಂಥ ಕ್ವಾಲಿಟಿ ಏನೇನು ಇದಾವೆ ರೈಟ್ ಇಟ್ ಡೌನ್ ಓಕೆ ಆ್ಯಂಡ್ ಎಸ್ ದಿಸ್ ಈಸ್ ಥರ್ಡ್ ಡೇ ಟಾಸ್ಕ್ ಇದನ್ನು ಮಾಡಿರಿ ನಾಳೆ ಮತ್ತೆ ಭೇಟಿ ಆಗ್ತೀನಿ ಥ್ಯಾಂಕ್ ಯು ಸೋ ಮಚ್ ಬ ಬಾಯ್ ಆಲ್ ದಿ ಬೆಸ್ಟ್ ಫಾರ್ ಯುವರ್ ಥರ್ಡ್ ಡೇಸ್ ಟಾಸ್ಕ್